Coming sir, आइए।
I P S
आइए सर, आइए आइए आइए। आपका स्वागत है सिकंदरा थाना में, आइए।
ನಮಸ್ಕಾರ ಸ್ನೇಹಿತರೆ, ನಾನು ಅಣ್ಣಯ್ಯ ನಾಯಕ್. ಸ್ನೇಹಿತರೆ, I P S ಅಧಿಕಾರಿ ವೇಷದಲ್ಲಿ ಅಲಿಯುತ್ತಿದ್ದ ಯುವಕನೊಬ್ಬನನ್ನು ಬಿಹಾರ ಪೊಲೀಸರು ಬಂಧಿಸಿರುವ ಘಟನೆ ವರದಿಯಾಗಿದೆ. ಮಿಥಿಲೇಶ್ ಮಾಂಜಿ ಎಂಬ ಹದಿನೆಂಟು ವರ್ಷದ ಯುವಕನೇ ಬಂಧಿತ. ಬಿಹಾರದ ಜುಮಾಯಿ ಜಿಲ್ಲೆಯಲ್ಲಿ ಈ ಘಟನೆ ನಡೆದಿದೆ. ಪೊಲೀಸ್ ಆಗಬೇಕೆಂಬ ಕನಸು ಹೊಂದಿದ್ದ ಮಿಥಿಲೇಶ್ ಅದಕ್ಕಾಗಿ ಕಷ್ಟಪಟ್ಟು ಓದಿ ಯಶಸ್ಸು ಸಾಧಿಸುವುದು ಬಿಟ್ಟು ಎಡವಟ್ಟು ಮಾಡಿಕೊಂಡಿದ್ದಾನೆ. ಕೆಲ ದಿನಗಳ ಹಿಂದೆ ಈತ ಯಾರದೋ ಮಾತು ನಂಬಿ ಉದ್ಯೋಗ ಕೊಡಿಸುವ ವಂಚಕರ ಜಾಲವನ್ನು ಸಂಪರ್ಕಿಸಿದ್ದಾನೆ. ಈತನ ಅಮಾಯಕತೆಯನ್ನು ದುರುಪಯೋಗಪಡಿಸಿಕೊಂಡ ವಂಚಕರು ಎರಡು ಲಕ್ಷ ಪಡೆದು I P S ಅಧಿಕಾರಿಗಳು ಹಾಕಿಕೊಳ್ಳುವ ಡ್ರೆಸ್ ಹಾಗೂ ನಕಲಿ ಪಿಸ್ತೂಲನ್ನು ಮಿಥಿಲೇಶ್ಗೆ ನೀಡಿದ್ದಾರೆ. ಸದ್ಯ ನೀನು ಪ್ರೊಫೆಷನಲ್ I P S ಅಧಿಕಾರಿಯಾಗುತ್ತೀಯಾ, ಜಿಲ್ಲೆಯಲ್ಲಿ ನಡೆಯುವ ಚಟುವಟಿಕೆಗಳ ಬಗ್ಗೆ ನಿಮಗೆ ಮಾಹಿತಿ ನೀಡುತ್ತೀರು ಎಂದು ವಂಚಕರು ಹೇಳಿದ್ದಾರೆ. ಮಿಥಿಲೇಶ್ ಹಿಂದು ಮುಂದು ನೋಡದೆ ವಂಚಕರು ನೀಡಿದ I P S dress ಅನ್ನು ಹಾಕಿಕೊಂಡು ಪಿಸ್ತೂಲ್ ಇಟ್ಟುಕೊಂಡು ಪಲ್ಸರ್ ಬೈಕ್ ಏರಿ ತನ್ನ ಊರಾದ ಲಖೀಸರಾಯ್ ಜಿಲ್ಲೆಯ ಗೋವರ್ಧನ್ ಬೀಗಾಕ್ಕೆ ತೆರಳಿದ್ದಾನೆ. ಬಳಿಕ ತನ್ನ ತಾಯಿಯನ್ನು ಭೇಟಿಯಾಗಿ ತಾನು I P S ಅಧಿಕಾರಿಯಾಗಿದ್ದೇನೆಂದು ಹೇಳಿಕೊಂಡಿದ್ದಾನೆ. ಇನ್ನು ಅದೇ ಉಡುಗೆಯಲ್ಲಿ ವಾಪಸ್ ಜುಮಾಯಿಗೆ ಬಂದಿದ್ದ ಮಿಥಿಲೇಶ್ ಸಿಕಂದರ ಪೊಲೀಸ್ ಠಾಣೆ ವ್ಯಾಪ್ತಿಯ ಹೋಟೆಲ್ ಒಂದಕ್ಕೆ ತೆರಳಿ ತಿಂಡಿ ತಿನ್ನುತ್ತಿದ್ದ. ಈ ವೇಳೆ ಅನುಮಾನಗೊಂಡ ಸ್ಥಳೀಯರು ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕೆ ತೆರಳಿದ ಪೊಲೀಸರು ಮಿಥಿಲೇಶ್ನನ್ನು ಬಂಧಿಸಿದ್ದಾರೆ. ಇನ್ನು I P S ಉಡುಗೆಯಲ್ಲಿ ಠಾಣೆಗೆ ಬಂದ ಮಿಥಿಲೇಶ್ನನ್ನು ಕಂಡು ಅಲ್ಲಿದ್ದ ಪೊಲೀಸರು ನಗೆ ಬೀರಿದ್ದಾರೆ. ನಕಲಿ ಪಿಸ್ತೂಲ್ ಹಾಗೂ ಡ್ರೆಸ್, ಪಲ್ಸರ್ ಬೈಕ್ ಅನ್ನು ವಶಪಡಿಸಿಕೊಂಡಿದ್ದಾರೆ. ಸದ್ಯ ಪೊಲೀಸ್ ವಶದಲ್ಲಿರುವ ಮಿಥಿಲೇಶ್ ತನಗಾಗಿರುವ ವಂಚನೆಯನ್ನು ಹೇಳಿಕೊಂಡಿದ್ದಾನೆ. ಈ ಬಗ್ಗೆ ವಿವರವಾದ ತನಿಖೆ ನಡೆಸುವುದಾಗಿ ಠಾಣೆಯ ಎಸ್ಡಿಪಿಒ ಸತೀಶ್ ಸುಮನ್ ಮಾಧ್ಯಮಗಳಿಗೆ ತಿಳಿಸಿದ್ದಾರೆ. ಈ ಕುರಿತು ಎಬಿಪಿ ಲೈವ್ ವೆಬ್ಸೈಟ್ ವರದಿ ಮಾಡಿದೆ. ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೆಂಬುದು ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಇನ್ನೂ ನೀವು ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ನಮಸ್ಕಾರ.